Hi friends, welcome back to our Art Village Life YouTube channel. ಇದು ನಮ್ಮ ಫ್ರೈಡೇ ವ್ಲಾಗ್. ನಾವಿವತ್ತು ಸಂಜೆ ನಮ್ಮ ಮನೆಗೆ ನಿಯರ್ ಆಗೋವಂಥ ಒಂದು ಪ್ಲೇಸ್ ಇದು. ಇದು ಲೋಕಲಿ seegeguda ಅಂತ ಹೇಳ್ತಾರೆ. ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಒಂದು ಮಳೆ ಮಹದೇಶ್ವರ ಟೆಂಪಲ್ ಕೂಡ ಇದೆ. ಇವತ್ತು ಒಂದು ಸ್ಪೆಷಲ್ ಏನಂದರೆ ನನ್ನ ಹಸ್ಬೆಂಡ್ ಬರ್ತಡೇ, ಹಾಗಾಗಿ ಪ್ಲ್ಯಾನ್ ಮಾಡಿಕೊಂಡು ಹೇಗಿದ್ರು ಟೆಂಪಲ್ಗೆ ಹೋಗಬೇಕಿತ್ತು, ಮತ್ತು ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸ್ಗೆ ಹೋಗೋಣ ಅಂತ ಹೇಳಿ, ಅಂದರೆ ದೇವ್ರ ದರ್ಶನವೂ ಆದಾಗಾಗುತ್ತೆ ಮತ್ತು ಒಂದು ಒಳ್ಳೆ ಪ್ಲೇಸ್ನ ಕೂಡ ನೋಡಿದಾಗುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಇವತ್ತು ನಾವು ಸಂಜೆ ಬಂದಿರೋದ್ರಿಂದ ಸ್ವಲ್ಪ ಮೋಡ ಬೇರೆ ಆಗಿತ್ತು, ಮತ್ತು ಬಿಸಿಲು ಇರಲಿಲ್ಲ, ತುಂಬ ಬಿಸಿಲೇ ಇರಲಿಲ್ಲ, ಫುಲ್ ಮೋಡ ಆಗಿದ್ದರಿಂದ ವೆದರ್ ತುಂಬ ಚೆನ್ನಾಗಿದೆ. ಹಾಗಾಗಿ ಒಂಥರ ಅಲ್ಲಿ ಎಕ್ಸ್ಟ್ರಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಬಿಸಿಲೇನಾದರೂ ಇದ್ದಿದ್ದರೆ ತುಂಬ ಹಿಂಸೆ ಅನ್ನಿಸ್ತಾ ಇತ್ತು, ಅಯ್ಯೋ ಬೇಗ ಹೋಗಿಬಿಡೋಣ ಅಂತ ಅನ್ನಿಸ್ತಿತ್ತು. ಅದು ಬಿಸಿಲು ಇಲ್ಲದೆ ಇರೋದ್ರಿಂದ ಕಾಲಿಗೂ ಅಷ್ಟೇ ತುಂಬ ಟೈಮಿಂದ ಬಿಸಿಲಿರಲಿಲ್ಲ, ಹಾಗಾಗಿ ನೆಲನೂ ಅಷ್ಟೇ ಸುಡ್ತಾ ಇರಲಿಲ್ಲ, ಫುಲ್ ಕೋಲ್ಡಾಗಿತ್ತು. ಹಾಗಾಗಿ ಅಲ್ಲೇ ತುಂಬ ಟೈಮ್ ಇದ್ವಿ ನಾವು. ಮನೆಯಿಂದ ಹೊರಡ್ಬೇಕಾದ್ರಲ್ಲೇ ಒಂದು 5 ಗಂಟೆ ಆಗಿತ್ತು. ಅಲ್ಲಿಗೆ ಒಂದು 15 ಮಿನಿಟ್ಸ್ಗೆಲ್ಲ ಬಂದ್ವಿ. ಬಂದು ಎಲ್ಲ ನೀಟಾಗಿ ನೋಡ್ತಾ ಇದ್ವಿ. ಇನ್ನು ಅಲ್ಲಿ ಮೇಲೆ ಕೂಡ ಹೋಗ್ಬೋದು, ನೀಟಾಗಿ ಸ್ಟೆಪ್ಸ್ ಕೂಡ ಮಾಡಿದ್ದಾರೆ. ಮತ್ತು ಜನಗಳೇ ಇರಲ್ಲ, ಯಾವಾಗಲೂ ಫ್ರೀಯಾಗಿರುತ್ತೆ. ತುಂಬ ಚೆನ್ನಾಗಿ ದರ್ಶನ ಮಾಡ್ಬೋದು ಮತ್ತು ತುಂಬ ಎಂಜಾಯ್ ಮಾಡ್ಬೋದು. ತುಂಬ ಕ್ರೌಡು ಇದ್ದಾರೆ, ಜನ ಇರ್ತಾರೆ ಅಂತ ಎಲ್ಲ ಅನಿಸೋದೇ ಇಲ್ಲ. ಆ್ಯಂಡ್ ಅಲ್ಲಿ ಜನ ಇಲ್ಲಿ ಜಾಸ್ತಿ ಇಲ್ಲದೆ ಇರೋ ಪ್ಲೇಸಲ್ಲಿ ಯಾವಾಗಲೂ ಅಷ್ಟೇ ಕ್ಲೀನಾಗಿ ಕೂಡ ಇರುತ್ತೆ. ನಾವೇ ನೋಡ್ತಿರ್ಬೋದು, ಅಲ್ಲಿ ಯಾವುದೇ ಥರ ಗಲೀಜಾಗಿರ್ಬೋದು ಅದು ಏನೂ ಇರಲ್ಲ, ತುಂಬ ಕ್ಲೀನಾಗಿತ್ತು. ನಾವು ಲಾಸ್ಟ್ ಟೈಮ್ ಬಂದಿದ್ವಿ ಇಲ್ಲಿಗೆ, ಅಂದರೆ ಲಾಸ್ಟ್ ಇಯರ್ ಅಲ್ಲ, ಆದರೆ ಲಾಸ್ಟ್ ಇಯರ್ ನಾವು ಇಲ್ಲಿಗೆ ಬಂದಾಗ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು. ನಾವು ಆವಾಗಲೇ ತುಂಬ ಖುಷಿಯಾಯಿತು, ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರಲ್ವ, ಒಂದು ಸಲ ಕಂಪ್ಲೀಟ್ ಎಲ್ಲ ಅದು ಕಂಪ್ಲೀಟ್ ಆದಮೇಲೆ ಹೋಗಿ ಬರಬೇಕು ಅಂತ. ಬಟ್ ಹೋಗೋದಕ್ಕೆ ಟೈಮೇ ಆಗ್ತಿರಲಿಲ್ಲ, ನಾವಂತೂ ಟೈಮೇ ಮಾಡ್ಕೊಂಡಿರಲಿಲ್ಲ. ಹೋಗಬೇಕು ಅಂದ್ಕೊಂಡಿದ್ವಿ ಅಷ್ಟೇ, ಬರೋದಕ್ಕೆ ಆಗೇ ಇರಲಿಲ್ಲ. ಅಲ್ಲಿ ಫ್ಯಾನ್ ಮನೆ ಹತ್ರ ಫ್ಯಾನ್ ಕಾಣಿಸುತ್ತೆ ನಮಗೆ, ಅದು ಏನು ಮೇಲ್ಗಡೆ ಫ್ಯಾನ್ ಇದೆ ಬೆಟ್ಟದ ಮೇಲೆ, ಅದು ಫ್ಯಾನ್ ಮನೆ ಹತ್ರ ಕಾಣಿಸುತ್ತೆ. ಅದು ಕಾಣಿಸ್ದಾಗೆಲ್ಲ ಅನ್ಕೋತಿದ್ವಿ ಅಲ್ಲಿ ಹೋಗಬೇಕು, ಯಾವಾಗಲಾದ್ರೂ ಟೈಮ್ ಮಾಡ್ಕೊಂಡು ಹೋಗಬೇಕು ಅಂತ. ಅದಕ್ಕೆ ಟೈಮೇ ಕೂಡ ಬಂದಿರಲಿಲ್ಲ ಅನಿಸುತ್ತೆ. ಇವತ್ತು ಅಲ್ಲಿಗೆ ಅದಕ್ಕೋಸ್ಕರನೇ ಬಂದು ಈ ಫ್ಯಾನ್ ಮನೆ ಹತ್ರ ಕಾಣಿಸುತ್ತಲ್ವ, ನಮಗೂ ಮೋಸ್ಟ್ಲಿ ಮನೆ ಕಾಣಿಸ್ಬೋದೇನೋ ಅಂತ ಹೇಳಿಬಿಟ್ಟು ಎಲ್ಲ ನೋಡ್ತಾ ಇದ್ವಿ. ನಿಜವಾಗ್ಲೂ ಮನೆಯೆಲ್ಲ ಕಾಣಿಸಲ್ಲ, ಸುಮ್ಮನೆ ನೋಡೋದಷ್ಟೇ. ನಮ್ಮ ಮನೆ ಯಾವ ಸೈಡ್ ಬರುತ್ತೆ, ಇಲ್ಲಿರ್ಬೋದಲ್ವಾ, ನಮ್ಮ ಮನೆ ಇಲ್ಲಿರ್ಬೋದಲ್ವಾ ಅಂತ ಸುಮ್ಮನೆ ನೋಡೋದು. ಅದು ಈಶ್ವರ ಇದಾಗಿರ್ಬೋದು, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಈ ಕಡೆಯಿಂದ ಅಂದರೆ ಸನ್ಸೆಟ್ ಆಗ್ತಾ ಇತ್ತಲ್ವಾ, ಅದಕ್ಕೂ ತುಂಬ ಚೆನ್ನಾಗಿತ್ತು. ನನಗಂತೂ ಫುಲ್ ಖುಷಿಯಾಯಿತು. ನನಗೆ ಎಲ್ರಿಗೂ ಅಷ್ಟೇ ಫುಲ್ ಖುಷಿಯಾಗಿ ಹೋಗ್ಬಿಡ್ತು ಅಲ್ಲಿ ಬಂದು. ಇಷ್ಟೊಂದು ಹತ್ತಿರದಲ್ಲೇ ಇಂಥ ಒಳ್ಳೆ ಪ್ಲೇಸ್ನ ಮಿಸ್ ಮಾಡ್ಕೊಂಡಿದ್ದೀವಲ್ವ ಅಂತ ಅನ್ನಿಸ್ತು. ಯಾವಾಗಲೂ ಅಷ್ಟೇ ಅಲ್ವಾ, ಯಾವುದಾದ್ರೂ ಒಂದು ಪ್ಲೇಸಿಗೆ ಬಂದಾಗ ಏನನ್ಸುತ್ತೆ ಅಂದರೆ ಅಲ್ಲಿರಬೇಕಾದ್ರೆ ಇನ್ನು ಯಾವಾಗಲಾದ್ರೂ ಮತ್ತೆ ಬರಬೇಕು, ಮತ್ತೆ ಒಂದು ತಿಂಗಳು ಬಿಟ್ಟು ಬರಬೇಕು ಅಂತ ಅನಿಸುತ್ತೆ. ಆದರೆ ಮನೆಗೆ ಬಂದಮೇಲೆ ಅದು ಮರ್ತೇ ಹೋಗ್ಬಿಡುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗಲೂ ಹಾಗೆ ಅಂದ್ಕೊಂಡು ಹೋಗಿದ್ವಿ, ಇನ್ನೊಂದು 2-3 ತಿಂಗಳಾದಮೇಲೆ ಇದೆಲ್ಲ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ, ಆವಾಗ ಇನ್ನೂ ಚೆನ್ನಾಗಿರುತ್ತೆ ಬರೋಣ ಅಂತ. ಆದರೆ ಬರೋದಕ್ಕೇ ಆಗಿರಲಿಲ್ಲ, 2 ವರ್ಷವೇ ಆಗೋಗ್ಬಿಟ್ಟಿತ್ತು. ಇಷ್ಟು ಹತ್ತಿರ ಇದ್ರೂ ಟೈಮ್ ಇದ್ರೂ ಅದು ಒಂಥರ ಮರ್ತೇ ಹೋಗ್ಬಿಟ್ಟಿರುತ್ತೆ ಬಿಡು, ನೆಕ್ಸ್ಟ್ ಟೈಮ್ ಹೋಗೋಣ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಮುಂದಕ್ಕೆ ಹಾಕ್ಕೊಂಡು ಬಂದಿರ್ತೀವಿ. ಇವತ್ತು ಇಲ್ಲ ಹೋಗಲೇಬೇಕು ಅಂತ ಅಂದ್ಕೊಂಡು ಸ್ವಲ್ಪ ಮನೆಯಿಂದ ಹೊರಡ್ಬೇಕಾದ್ರೇ ಲೇಟಾಗಿ ಹೋಗ್ಬಿಟ್ಟಿತ್ತು, ಒಂದು 5 ಗಂಟೆ ಆಗಿತ್ತು. ನಾವು ಅಂದ್ಕೊಂಡ್ವಿ ಫುಲ್ ಕತ್ತಲೆ ಆಗಿಬಿಡುತ್ತೆ ಅಲ್ಲಿಗೆ ಹೋಗ್ಬೇಕಾದ್ರೇ ಅಂತ. ಆದರೆ ಅಲ್ಲಿಗೆ ಬಂದು ಅನ್ನಿಸ್ತು ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಇಲ್ಲ ಅಂದಿದ್ದರೆ ಸ್ವಲ್ಪ ಬೇಗ ಬಂದಿದ್ದರೆ ಬಿಸಿಲು ಬೇಗ ಹೋಗೋಣ ಅಂತ ಅನ್ನಿಸ್ತಿತ್ತು. ಬಟ್ ನಾವು ಬಂದಿತ್ತು ಕರೆಕ್ಟ್ ಟೈಮು ಚೆನ್ನಾಗಿತ್ತು, <laughs> ಬಿಸಿಲು ಇರಲಿಲ್ಲ. ಹಾಗಾಗಿ ಈ ಟೈಮಲ್ಲಿ ಬಂದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ, ನೀಟಾಗೆಲ್ಲನೂ ನೋಡಿಕೊಂಡು ಹೋಗ್ಬೋದು. ಮತ್ತು ಅದು ಏನು ದೇವ್ರದ್ದು ಎಲ್ಲ ಇದೆ ಅಲ್ವಾ, ಅಲ್ಲಿ ನ್ಯಾಚುರಲಾಗೆ ಬಂಡೆ ಇದೆ. ಆ ನ್ಯಾಚುರಲ್ ಬಂಡೆ ಮೇಲೇ ದೇವ್ರ ಮೂರ್ತಿಗಳನ್ನೆಲ್ಲ ಇಟ್ಟು ಆ ಥರ ಮಾಡಿರೋದು. ಅದಂತೂ ತುಂಬ ಚೆನ್ನಾಗಿದೆ ನ್ಯಾಚುರಲ್ ಆಗಿರೋದ್ರಿಂದ. ಇನ್ನು ಮಳೆಗಾಲದಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ, ಯಾಕೆಂದರೆ ಆ ಬಂಡೆ ಮೇಲೆಲ್ಲ ನೀರು ಬರುತ್ತೆ. ಮಳೆ ಬಿದ್ದಾಗ ಮೇಲಿಂದ ಏನು ನೀರು ಬರುತ್ತೆ ಅದು ಬಂಡೆ ಮೇಲೆ ಬರುತ್ತೆ. ನಾನು ನೋಡಿಲ್ಲ, ಇವ್ರು ಹೇಳ್ತಾಯಿದ್ರು ನಾವು ಯಾವಾಗಲೂ ಒಂದು ಸಲ ಬಂದಾಗ ಬಂಡೆ ಮೇಲೆ ನೀರು ಬರ್ತಾಯಿತ್ತು, ತುಂಬ ಚೆನ್ನಾಗಿರುತ್ತೆ ಅಂತ. ಆವಾಗ ಅನ್ನಿಸ್ತು ಮಳೆಗಾಲದಲ್ಲಿ ಒಂದು ಸಲ ಬರಬೇಕು. ಇನ್ನು ವೆದರು ಅಷ್ಟೇ ತುಂಬ ಕ್ಲಿಯರಾಗಿರುತ್ತೆ ಮಳೆಗಾಲದಲ್ಲಾದರೆ. ಇವಾಗ ಸ್ವಲ್ಪ ಅಷ್ಟು ಕ್ಲಿಯರ್ ಅನಿಸಲ್ಲ, ಒಂಥರ ಬ್ಲರ್ ಬ್ಲರ್ ಇದೆ. ಇವಾಗ ಏನಾದರೂ ಮಳೆ ಸ್ವಲ್ಪ ಮಳೆ ಬಂದ್ರೂ ವೆದರ್ ಫುಲ್ ಕ್ಲಿಯರ್ ಆಗಿಬಿಟ್ಟು ಇನ್ನೂ ಚೆನ್ನಾಗಿರುತ್ತೆ ವ್ಯೂ ನೋಡೋದಕ್ಕೆ. ಹಾಗಾಗಿ ಮತ್ತೆ ಅಂದ್ಕೊಂಡಿದ್ದೀವಿ ಮಳೆಗಾಲದಲ್ಲಿ ಬರಬೇಕು ಅಂತ, ಗೊತ್ತಿಲ್ಲ ಏನಾಗುತ್ತೋ ನೋಡಬೇಕು. ಮತ್ತು ಇಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ, ಅಂದರೆ ಜನಗಳು ಕಡಿಮೆ ಇರೋದ್ರಿಂದ ಆರಾಮಾಗಿ ನೀಟಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಮೇಲೆ ಕೂಡ ಹೋಗ್ಬೋದು, ಅಲ್ಲಿ ಏನು ಸ್ಟೆಪ್ಸ್ ಇದೆ ಅಲ್ವಾ, ಅಲ್ಲೊಂದು ಶಿವಲಿಂಗ ಇದೆ. ಆ್ಯಂಡ್ ಮತ್ತು ನ್ಯಾಚುರಲಾಗಿ ಒಂದು ಬಾವಿ ಕೂಡ ಇದೆ. ಅಲ್ಲಿ ಏನು ಗುಡ್ಡದಿಂದ ಬೆಟ್ಟದಿಂದ ನೀರು ಬರುತ್ತಲ್ವ, ಅದು ಜಲ್ಸಿ ಅಲ್ಲಿ ಬಾವಿ ಒಳಗಡೆ ಬಂದು ನಿಂತಿರುತ್ತೆ. ಅದನ್ನು ತೀರ್ಥ ಥರ ಸಹ ಕೊಡ್ತಾರೆ. ಇವರು ಒಂದು ಬಾಟ್ಲಿಗೆ ಸಹ ತುಂಬ್ಕೊಂಡು ಬಂದರು ಅಲ್ಲಿ ನೀರು ಅಂತ ಹೇಳಿಬಿಟ್ಟು. ಅದು ಎಂಥ ಬೇಸಿಗೆ ಆದ್ರೂ ಸಹ ಆ ಬಾವಿಲಿ ನೀರು ಬತ್ತೋದೇ ಇಲ್ವಂತೆ, ಯಾವಾಗಲೂ ನೀರಿದ್ದೇ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಮಳೆಗಾಲದಲ್ಲೆಲ್ಲ ತುಂಬಿ ಹರಿಯುತ್ತೆ ಅದು ನೀರು, ಬಾವಿ ಆಗಿರ್ಬೋದು, ಮೇಲಿಂದ ಬಂಡೆ ಮೇಲೂ ಸಹ ನೀರು ಬರುತ್ತೆ. ಮತ್ತು ಶಿವಲಿಂಗದ ಮೇಲೆ ನೀರು ಬೀಳುತ್ತಂತೆ. ನೋಡಿಲ್ಲ ನನಗಂತೂ ಅದು ಅವ್ರು ಹೇಳೋದು ಕೇಳಿನೇ ನನಗೆ ಇಲ್ಲ ಈ ಮಳೆಗಾಲದಲ್ಲಿ ಒಂದು ಸಲ ಬಂದು ನೋಡಬೇಕು ಅಂತ ಅನ್ನಿಸ್ತು. ಇನ್ನು ನಾವು ಮೇಲೆ ಹೋಗಿರಲಿಲ್ಲ. ನನ್ನ ಹಸ್ಬೆಂಡು ಮತ್ತು ಮಗ ಮಗಳು ಅವರು ಮೇಲೆ ಹೋಗ್ಬಿಟ್ಟು ಎಲ್ಲ ಆಟ ಆಡ್ತಾಯಿದ್ರು. ಅಲ್ಲಿ ಯಾವುದೇ ಥರ ರಿಸ್ಟ್ರಿಕ್ಷನ್ಸ್ ಇರಲ್ಲ, ಎಲ್ಲಿ ನಾವು ಆರಾಮಾಗಿ ಎಲ್ಲಿ ಬೇಕಾದರೂ ಹೋಗ್ಬೋದು. ಅವರು ಭಟ್ರು ಅಷ್ಟೇ ಏನು ಹೇಳಲ್ಲ, ಅಲ್ಲೆಲ್ಲ ಹೋಗಬೇಡಿ ಅಂತೆಲ್ಲ ಹೇಳಲ್ಲ. ಬಟ್ ಬಂಡೆ ಮೇಲೆಲ್ಲ ಹತ್ತೋದು ಅಷ್ಟೊಂದು ಸೇಫ್ಟಿ ಅಲ್ಲ, ಹಾಗಾಗಿ ಅಲ್ಲೆಲ್ಲ ಹೋಗಬಾರ್ದು ಅಷ್ಟೇ. ನಮಗೆ ಎಲ್ಲೆಲ್ಲಿ ಹೋಗೋದಕ್ಕಾಗತ್ತೆ ಅಲ್ಲಿ ಹೋಗಿ ನೀಟಾಗಿ ನೋಡ್ಕೊಂಡು ಬಂದರೆ ಸಾಕಾಗುತ್ತೆ. ಇನ್ನು ಬಂಡೆ ಮೇಲೆಲ್ಲ ಹತ್ತಿ ಜಾರಿಬಿಟ್ರೆ ಮತ್ತು ನಮಗೆ ಪ್ರಾಬ್ಲಮ್ ಆಗೋದು. ಹಾಗಾಗಿ ನಾವು ಎಷ್ಟು ಸೇಫ್ಟಿಯಾಗಿರ್ತೀವೋ ಮಕ್ಕಳು ಎಷ್ಟು ಸೇಫ್ಟಿಯಾಗಿರ್ತಾರೋ ಅಷ್ಟು ಒಳ್ಳೆಯದು. ಇನ್ನು ಅವನು ಮಗನಿಗಂತೂ ಫುಲ್ ಖುಷಿ ಆಯಿತು, ಅವಳಿಗೂ ಅಷ್ಟೇ ಫುಲ್ ಖುಷಿಯಾಗಿ ಹೋಗ್ಬಿಡ್ತು. ನಾವು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ವಿ. ಒಂಥರ ಇಂಥ ಪ್ಲೇಸಿಗೆ ಬಂದರೆ ಎಲ್ಲನೂ ಮರ್ತೋಗ್ಬಿಡುತ್ತೆ, ಮನೆಯೂ ಸಹ ಮರ್ತೋಗ್ಬಿಡುತ್ತೆ. ನಾವು ಮನೇಲಿ ಏನಾದ್ರೂ ಈಗ ಹಸು ಕರು ಎಲ್ಲ ಬಿಟ್ಟು ಬಂದಿರ್ತೀವಿ. ಅಲ್ಲಿ ಮನೆಯಿಂದ ಹೊರಡಬೇಕಾದ್ರೆ ಬೇಗ ಬರಬೇಕು, ಹಸು ಇದೆ ಕರು ಇದೆ ಅಂತೆಲ್ಲ ಅಂದ್ಕೊಂಡು ಹೋಗಿರ್ತೀವಿ. ಅದೇ ಅಲ್ಲಿಗೆ ಹೋದ್ಮೇಲೆ ಎಲ್ಲ ಮರ್ತೋಗ್ಬಿಡುತ್ತೆ. ಇನ್ನೂ ಸ್ವಲ್ಪ ಟೈಮ್ ಇಲ್ಲೇ ಇರೋಣ, ಇಲ್ಲೊಂದು ಸ್ವಲ್ಪ ಟೈಮ್ ಇಲ್ಲೇ ಇರೋಣ ಅಂತ ಅನಿಸುತ್ತೆ. ಹಾಗಾಗಿ ನಾವು ತುಂಬ ಸಲ ಹೊರಡೋಣ ಹೊರಡೋಣ ಅಂತ ಅಂದ್ಕೊಂಡ್ರು ಒಂಥರ ಹೋಗೋದಕ್ಕೆ ಮನಸ್ಸೇ ಆಗಲಿಲ್ಲ. 3-4 ಸಲ ಹೋಗಿಬಿಟ್ಟು ಮತ್ತೆ ವಾಪಸ್ ಬರ್ತಾಯಿದ್ವಿ. ಇವರು ಮಗ ಫಸ್ಟು ಮಗಳನ್ನ ಎತ್ಕೊಂಡು ಎತ್ತಿ ಹಿಂಗೆ ಆಟ ಆಡಿಸ್ತಿದ್ರಲ್ವ, ನನ್ನನ್ನು ಎತ್ಕೊಂಡು ಆ ಥರ ಎಸಿ ಅಂತ ಹೇಳ್ತಾ ಇದ್ದ. ಇವ್ರು ಅದಕ್ಕೆ ನೀನು ವೆಯ್ಟ್ ಇದೆಯಾ, ಆಗಲ್ಲ ನಿನ್ನ ಎತ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ರು. ಇನ್ನೇನು ಹೊರಡೋಣ ಅಂತ ಹೊರಡ್ತಾಯಿದ್ವಿ. ಮತ್ತೆ ಅಷ್ಟರೊಳಗಡೆ ಮತ್ತೆ ಗಂಟೆ ಹೊಡಿಬೇಕು ಅಂತ ಹೇಳಿಬಿಟ್ಟು ವಾಪಸ್ ಬಂದರು. ಅಂದರೆ ನಮಗೆ ಹೋಗೋದಕ್ಕೇ ಇಷ್ಟ ಇರಲಿಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಅಂತ ಅಂದರೆ ಆ ಥರ ಪ್ಲೇಸ್ ಆಗಿರ್ಬೋದು, ಆ ಥರ ದೇವಸ್ಥಾನ ಎಲ್ಲ ಒಂದೇ ಕಡೆ ಸಿಗೋದು ತುಂಬ ರೇರ್ ಅಲ್ವಾ. ಹಾಗಾಗಿ ಒಂಥರ ತುಂಬ ಖುಷಿಯಾಯಿತು. ಇನ್ನು ಮಗನೂ ಅಷ್ಟೇ ಗಂಟೆನೇ ಒಂದು 2-3 ಸಲ ಎಲ್ಲ ಗಂಟೆ ಹೊಡೆದ್ಬಿಟ್ಟು ಬರ್ತಾಯಿದ್ದ. ಇನ್ನು ನಾವು ಅಂದ್ಕೊಂಡ್ವಿ ಇನ್ನು ಕತ್ತಲೆ ಆಗಿಲ್ಲ, ಟೈಮ್ ಇದೆ ಅಂತ ಅಂದ್ಕೊಂಡ್ವಿ. ಆದರೆ ಅಲ್ಲಿ ಸ್ವಲ್ಪ ದೂರದಲ್ಲಿ ಕೆಳಗಡೆ ಎಲ್ಲ ನೋಡಿದ್ರೆ ಫುಲ್ ಲೈಟ್ಸ್ ಎಲ್ಲ ಆನ್ ಆಗಿತ್ತು ಅಲ್ಲಿ ಸಿಟಿ ಹತ್ರ. ಅವಾಗ ಗೊತ್ತಾಯಿತು ಕೆಳಗಡೆ ಎಲ್ಲ ಕತ್ತಲೆ ಆಗಿದೆ, ನಾವು ಹೈಟಲ್ಲಿ ಇದ್ದೀವಲ್ವ ಅವಾಗ. ಹಾಗಾಗಿ ಬೆಟ್ಟದ ಮೇಲೆ ಅಷ್ಟು ಬೇಗ ಸ್ವಲ್ಪ ಕತ್ತಲೆ ಆಗಲ್ಲ, ಸೂರ್ಯ ಮುಳುಗೋದು, ಸೂರ್ಯ ಇನ್ನೂ ಕಾಣಿಸ್ತಿರುತ್ತಲ್ವ, ಹಾಗಾಗಿ ಅಷ್ಟು ಕತ್ತಲೆ ಅಂತ ಅನಿಸಲ್ಲ. ಬಟ್ ಕೆಳಗಡೆ ಹೋಗ್ತಾ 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 ಬೇಗ ಕತ್ತಲೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೊರಟ್ಬಿಡೋಣ, ಮನೆಗೆ ಹೋಗೋ ಅಷ್ಟರಲ್ಲೆಲ್ಲ ಫುಲ್ ಕತ್ತಲೆ ಆಗೋಗ್ಬಿಡುತ್ತೆ ಅಂತ ಹೇಳಿ ಮನಸ್ಸಿಲ್ಲದ ಮನಸ್ಸಲ್ಲೇ ಹೊರಟ್ವಿ. ಅಲ್ಲಿಂದ ಹೊರಡೋದಕ್ಕೆ ನಿಜವಾಗ್ಲೂ ಯಾರಿಗೂ ಮನಸ್ಸೇ ಇರಲಿಲ್ಲ. ಮತ್ತು ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನನ. ಅದು ಮೂರ್ತಿಗಳ ಕೆತ್ತನೆ ಮಾಡಿರೋದಾಗಿರ್ಬೋದು ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇದಿಷ್ಟೆಲ್ಲ <laughs> ಕಂಪ್ಲೀಟ್ ಆಗಿರಲಿಲ್ಲ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರಲ್ವ ಇಲ್ಲಿ ಅಂತ ಹೇಳಿ. ಮತ್ತು ರೋಡೂ ಅಷ್ಟೇ ತುಂಬ ಚೆನ್ನಾಗಿದೆ. ಬೆಟ್ಟದ ಹತ್ರನೇ ವೆಹಿಕಲ್ಸ್ ಎಲ್ಲ ಬರ್ಬೋದು, ಕಾರ್ ಪಾರ್ಕಿಂಗ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ, ನೀಟಾಗಿದೆ. ರೋಡ್ ಇವಾಗ ರೀಸೆಂಟಾಗೆಲ್ಲ ರೆಡಿ ಮಾಡಿರೋದು, ಹಾಗಾಗಿ ಯಾವ ಟೈಮಲ್ಲಿ ಬೇಕಾದ್ರೂ ಬರ್ಬೋದು. ಇಲ್ಲಿ ಯಾವಾಗ ಜಾಸ್ತಿ ಜನ ಇರ್ತಾರೆ ಅಂತೆಲ್ಲ ಅಷ್ಟು ಗೊತ್ತಾಗಲ್ಲ. ನಾವು ಯಾವಾಗ ಬಂದ್ರೂ, ನಾವು ಲಾಸ್ಟ್ ಟೈಮ್ ಬಂದಾಗ್ಲೂ ಜನ ಇರಲಿಲ್ಲ. ನಾವೇ <coughs> ಲಾಸ್ಟ್ ಟೈಮ್ ಬಂದಾಗ ನಾವೇ 3 ಜನ, ಈ ಸಲನಾದ್ರು ಸ್ವಲ್ಪ ಜನ ಇದ್ದರು ಅಷ್ಟೇ. ಇನ್ನು ನಾವು ಹೊರಟ್ವಿ. ಹೋಗಬೇಕಾದ್ರೆ ನೋಡಿ ಎಷ್ಟು ಕತ್ತಲೆ ಆಗೋಗ್ಬಿಟ್ಟಿದೆ. ಕೆಳಗೆ ಬಂದ ತಕ್ಷಣವೇ ಫುಲ್ಲು ಕತ್ತಲೆ ಆಗೋಗ್ಬಿಡ್ತು. ಇನ್ನು ಇವಳಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ಲು ಇವತ್ತು. ಇನ್ನು ಮನೆಗೆ ಬಂದು ಇವ್ರದ್ದು ಬರ್ತಡೇ ಅಲ್ವಾ, ಹಾಗಾಗಿ ಕೇಕ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್, ಯಾವುದೇ ಥರ ದೊಡ್ಡದಾಗಿಲ್ಲ, ಕೇಕೆಲ್ಲ ಕಟ್ ಮಾಡೋದೆಲ್ಲ ಏನಿಲ್ಲ. ಮನೇಲೇ ಒಂದು ಪುಟ್ಟದೊಂದು ಕೇಕ್ ಮಾಡಿಬಿಟ್ಟು ಅಲ್ಲೇ ಮನೇಲೇ ಕೇಕ್ನ ಕಟ್ ಮಾಡಿದ್ದು. ನನ್ನ ಮಗ ಅಂತೂ ಪಪ್ಪಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಕಣ್ಣು ಮುಚ್ಕೊಂಡು ಎಲ್ಲ ಕರ್ಕೊಂಬರ್ತಾ ಇದ್ದ. ಅವನಿಗಂತೂ ಫುಲ್ ಖುಷಿ, ಪಪ್ಪನ ಬರ್ತಡೇ ಇವತ್ತು ಅಂತ ಹೇಳಿ ಬೆಳಗ್ಗೆಯಿಂದ ಅದೆಷ್ಟು ಸಲ ವಿಶ್ ಮಾಡಿದಾನೋ ನಿಜವಾಗ್ಲೂ ಅವನಿಗೆ ಗೊತ್ತಿಲ್ಲ. ಹಾಗಾಗಿ ಇವತ್ತು ಅವ್ರಿಗಿಂತನೂ ಬರ್ತಡೇ ಅವ್ರದ್ದಿರ್ಬೋದು, ಆದರೆ ಅವ್ರಿಗಿಂತನೂ ಜಾಸ್ತಿ ಖುಷಿಯಾಗಿದ್ದು ಮಗನೇ. ನನಗೂ ಅಂದರೆ ಕೇಕ್ ಮಾಡ್ತಿರೋದು ಇದೇ ಫಸ್ಟ್ ಟೈಮ್ ಅವ್ರ ಬರ್ತಡೇಗೆ. ಲಾಸ್ಟ್ ಟೈಮೆಲ್ಲ ಕೇಕೆಲ್ಲ ಇಲ್ಲ, ಸುಮ್ಮನೆ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ವಿ ಅಷ್ಟೇ. ಇನ್ನು ಕೇಕ್ ಕಟ್ ಮಾಡಬೇಕಾದ್ರೆ ಮಗಳು ಮಲ್ಕೊಬಿಟ್ಟಿದ್ಲು, ಅದೇ ಸ್ವಲ್ಪ ಬೇಜಾರಾಗ್ಬಿಡ್ತು. ಅವಳು ಎದ್ದಿದ್ರೆ ಇನ್ನೂ ಖುಷಿ ಆಗಿಬಿಟ್ಟಿರ್ತಿದ್ಲು ಅಂತ ಅನ್ನಿಸ್ತು. ಅಂದರೆ ಅಲ್ಲಿ ಹೋಗಿ ಒಂಥರ ಸುಸ್ತಾಗಿ ಹೋಗ್ಬಿಟ್ಟಿದ್ಲು, ಸ್ವಲ್ಪ ಜರ್ನಿ ಮಾಡಿದ್ದು ಮತ್ತು ಅಲ್ಲೆಲ್ಲ ತುಂಬ ಟೈಮ್ ಆಟ ಆಡಿದ್ಲಲ್ವ, ಹಾಗಾಗಿ ಸ್ವಲ್ಪ ಸುಸ್ತಾಗಿದ್ಲು, ಹಾಗಾಗಿ ಮಲ್ಕೊಬಿಟ್ಲು. ನಾವು ಸಿಂಪಲಾಗೇ ಕೇಕೆಲ್ಲ ಕಟ್ ಮಾಡಿ ಮುಗಿಸ್ಕೊಂಡ್ವಿ. ನನ್ನ ಮಗನಿಗೆ ಅದು ಮೇಲೆ ಸ್ವಲ್ಪ ಕೇಕ್ ಮೇಲೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತ ಜಾಮ್ ಹಾಕಿದ್ವಿ. ಅವನು ಕೇಕ್ ತಿನ್ನೋದಕ್ಕಿಂತ ಬರೀ ಜಾಮ್ನೇ ತಿಂತಾ ಇದ್ದಾನೆ. ಇನ್ನು ಬರ್ತಾ ಸ್ವಲ್ಪ ಚಿಕನ್ ತೊಗೊಂಡು ಬಂದಿದ್ವಿ. ಕೇಕ್ ಕಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಅಡುಗೆನ ಅಂದರೆ ಊಟ ಹೊರಗಡೆ ಮಾಡೋಣ ಅಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಕೇಕ್ ಕಟ್ ಮಾಡಿ ಅದೆಲ್ಲ ಮುಗಿಸ್ಕೊಂಡ್ವಿ. ಇನ್ನು ಇವತ್ತು ಹೋಗಬೇಕಾದ್ರೆ ಅಡುಗೆನ ನಾವು ಅಲ್ಲಿ ಬೆಟ್ಟಕ್ಕೆ ಹೋಗಬೇಕಾದ್ರೇ ಎಲ್ಲ ರೆಡಿ ಮಾಡಿಟ್ಟು ಬರ್ತಾ ಚಿಕನ್ ತೊಗೊಂಡು ಬಂದು ಚಿಕನ್ ಮಾತ್ರನೇ ರೆಡಿ ಮಾಡ್ಕೊಂಡಿದ್ದು. ಇನ್ನು ಇವತ್ತು ತುಂಬ ಸಿಂಪಲಾಗೇ ಅಡುಗೆ ಮಾಡ್ಕೊಂಡಿದ್ವಿ. ಚಿಕನ್ ಫ್ರೈ ಮಾಡಿ ನಾರ್ಮಲ್ ತರಕಾರಿ ಸಾಂಬಾರು ಮತ್ತು ವೆಜ್ ಬಿರಿಯಾನಿ ಮತ್ತು ಸ್ವಲ್ಪ ಏನಾದರೂ ಸ್ವೀಟ್ ಇರಲಿ ಅಂತ ಹೇಳಿ ಶಾವಿಗೆ ಕೇಸರಿ ಭಾತನ್ನ ಮಾಡ್ಕೊಂಡಿದ್ದು. ಇವ್ರಿಗೆ ಸ್ವಲ್ಪ ಕೇಸರಿ ಭಾತ್ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಅವ್ರಿಗೇನು ಇಷ್ಟ ಅದನ್ನೇ ಮಾಡಿದ್ದು. ಅವ್ರಿಗೆ ಸ್ವಲ್ಪ ರೈಸ್ ಐಟಮ್ಸ್ ಎಲ್ಲ ಇಷ್ಟ ಆಗುತ್ತೆ ಹಾಗಾಗಿ. ಮತ್ತು ಇವತ್ತು ತುಂಬ ಒಳಗಡೆ ಸೆಕೆ ಇತ್ತು. ಇನ್ನು ಅಂದರೆ ಮೋಡ ಆಗಿತ್ತು ಅಂದರೆ ಸ್ವಲ್ಪ ಅಷ್ಟೇ ಹೀಟ್ ಇರುತ್ತೆ, ಹಾಗಾಗಿ ಒಳಗಡೆ ಇರೋದಕ್ಕೆ ಆಗಲಿಲ್ಲ. ಹಾಗಾಗಿ ಹೊರಗಡೆ ಊಟ ಮಾಡ್ಕೊಬಿಡೋಣ ಅಂತ ಹೇಳಿ candle light dinner ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಆದರೆ ತುಂಬ ಗಾಳಿ ಬರ್ತಾಯಿತ್ತು, ಹಾಗಾಗಿ ಅದು candle light dinner ಆಗಲಿಲ್ಲ, ಬರೀ ಲೈಟ್ ಡಿನ್ನರ್ ಆಯಿತು ಅಷ್ಟೇ. ಇನ್ನು ಹೊರಗಡೆನೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರೊಳಗೆ ಎಲ್ಲ ಫುಲ್ ಲೇಟಾಗೋಯಿತು. ಇನ್ನು ಊಟ ಮುಗಿಸ್ಕೊಂಡು ತುಂಬ ಟೈಮು ಹೊರಗಡೆ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತಲ್ವ, ಇದರಲ್ಲಿ ಎಲ್ಲ ಮಾತಾಡಿಕೊಂಡು ಊಟ ಮುಗಿಸಿ ಮಲ್ಕೋಬೇಕಾದ್ರೇ ಫುಲ್ ಲೇಟಾಗಿ ಹೋಗ್ಬಿಟ್ಟಿತ್ತು. ಇನ್ನು ನನ್ನ ಮಗನಿಗಂತೂ ಫುಲ್ ಖುಷಿಯಾಗಿತ್ತು ಇವತ್ತು. ಅವನಿಗೆ ಅವರಪ್ಪನ ಬರ್ತಡೇ ಅಂತಲೇ ಜಾಸ್ತಿ ಖುಷಿಯಾಗಿತ್ತು. ಇನ್ನು ಈ ಥರ ಎಲ್ಲ ಊಟನ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ನಮ್ಮದು ಇವತ್ತು ಡೇನು ಸಹ ಮುಗೀತು. ಆ್ಯಂಡ್ ಇವತ್ತಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಮ್ಮ ವಿಡಿಯೋನ ವಾಚ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.